ಅಕ್ಕ, ನಂಗೊಂಥರ ಆಗ್ತಾ ಇದೆ ಕಣೆ. ಬೇರೆ ಯಾರಿಗಾರ ಕಾಲು ತೊಳೆಯಕ್ಕೆ ಹೇಳೇ ಮಾರೈತಿ, ನಂಗೆ ನಾಚಿಕೆ ಆದಂಗೆ ಆಗ್ತಾ ಇದೆ.
ಅಯ್ಯೋ, ಥರ ಎಂತಕ್ಕೆ ಪುಟ್ಟಕ್ಕ, ಇಲ್ಲೇ ಬರ್ತಾರೆ ಅಶ್ವಿನಿ ಅವಳ ಗಂಡ, ಕಾಲು ತೊಳೆಯೋದಷ್ಟೇ, ಅದಕ್ಕೊಂದು ನಾಚಿಕೆ ಅಂತ ಕೇಳ. ನನ್ನ ಮದುವೆಲಿ ಅಷ್ಟು ಜೋಶಲ್ಲಿದ್ದೆ ಕಾಲು ತೊಳೆಯೋಕ್ಕೆ, ವರುಣಣ್ಣನ ಮದುವೆಲೂ ಅಷ್ಟೇ. ಈಗ ಎಂತ ಆತ್ ಮಾರೈತಿ ನಿಂಗೆ?
ಅಯ್ಯೋ ಅಕ್ಕ, ಸುಮ್ಮನಿರು. ಇವರೆಲ್ಲ ಒಂಥರ ಮಾಡ್ತಾರೆ ಕಣೆ ಇಲ್ಲಿ ನೆಂಟ್ರೆಲ್ಲ, ಹಂಗಾಗಿ ನಂಗೆ ಇಷ್ಟನೇ ಆಗ್ತಿಲ್ಲ.
ಯಾರು ಒಂಥರ ಮಾಡಿದ್ರು ಪದ್ಮತ್ತೇನೆ ಹೇಳಿತ್ತಾನೆ ಪುಟ್ಟಕ್ಕನೇ ಕಾಲು ತೊಳಿಲಿ ಅಂತ, ಹಂಗಾಗಿ ನೀ ತೊಳೆಯಕ್ಕೆ ಬಂದೀಯ ಅಷ್ಟೇ ಬಿಡು.
ಆದರೂ ನಂಗೊಂಥರ ನಾಚಿಕೆ ಮಾರೈತಿ.
ನಾಚಿಕೆ ಅಂತಕ್ಕೆ ಪುಟ್ಟಕ್ಕ, ಅಲ್ಲಿ ಅಶ್ವಿನಿ ಗಂಡಗಿರೋದು ತಂಗಿ, ತಮ್ಮ ಅಲ್ಲ. ತಮ್ಮ ಇದ್ದಿದ್ರೆ ಏನಾರು ಒಂಚೂರು ನಾಚಿಕೆ ಪಡೋದ್ರಲ್ಲಿ ಅರ್ಥ ಇತ್ತು.
ಥೋ, ಇದೊಂದು ಭಾವ ನೋಡೆ ಅಕ್ಕ, ಹೆಂಗೆ ಹೇಳ್ತಾರೆ.
ಅವನ ಕತೆ ಬಿಡು ಮಾರೈತಿ, ಅವನ ಬಗ್ಗೆ ಗೊತ್ತಿಲ್ಲ ನಿಂಗೆ. ಓಹೋ ಹೋ, ನಮ್ಮ ಸೈನ್ಯ ಇಲ್ಲಿ ದಂಡಿಗೆ ದಂಡೆ ಅದೇ. ಅಲ್ಲಿ ನಾನು ಲಕ್ಷ್ಮಕ್ಕ ಎತ್ಲಾಗ ಹೋದ್ವು ಹುಡುಗರ ಅಂತ ಹುಡ್ಕದ ನೋಡಿದ್ರೆ ಇಲ್ಲಿ ಬಂದು ನಿಂತವೆ. ಇನ್ನು ಬರ್ಲಂತೆ ಕಣ್ರೆ, ಬಬ್ಬಿ ಫೋನ್ ಮಾಡಿದ್ನಲ್ಲ ಈಗ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬೇಕಂತ ಬರಕ್ಕೆ.
ಅಯ್ಯೋ, ಇನ್ನೂ ಬರ್ಲ ಶಾಲಿನಿ ಅತ್ತೆ. ಈ ನಮ್ಮನೆ ಅಕ್ಕ ಒಂದು ಗಡಿ ಬಿಡಿ ಅಂದ್ರೆ ಗಡಿ ಬಿಡಿ. ಹ್ಮ್ ಬಂದ್ರು ಹೋಗು ಬಂದ್ರು ಹೋಗು ಅಂತ ಅದೇ.
ಆತ್ ಮಾರೈತೆ, ಬರ್ಲ ಅಂದ್ರೆ ಬರ್ತಾರೆ, ನೀ ಅಂತ ಸಿಡಿ ಸಿಡಿ ಅಂತ ಇದೀಯಾ?
ಸಿಡಿ ಸಿಡಿ ಅಂದರೆ ಅಂತಕ್ಕಂದ್ರೆ ಅದಕ್ಕೆ ನಾಚಿಕೆ ಅಂತೆ, ಕಾಲು ತೊಳೆಯಕ್ಕೆ ನಾಚಿಕೆ ಆತ ಅದಿ ಅಂತ ಅದಕ್ಕೆ.
ಅಯ್ಯೋ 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 ಭಗವಂತ, ಈಗಿನ ಕಾಲದ ಹುಡುಗಿಯರು ನೀವು ಎಂತ ಅಂತ ನಾಚಿಕೆ ಪಡ್ಬೇಕಾಗಿತ್ತು ಪಡಲ್ಲ. ಕಾಲು ತೊಳೆಯಕ್ಕೆ ಅಂತದೆ ನಾಚಿಕೆ. ಆಗೆಲ್ಲ ನಾವೆಲ್ಲ ಯಾರು ಮದುವೆ ಮನೇಲಿ ಕಾಲು ತೊಳೆಯಕ್ಕೆ ಸಿಗ್ತದೆ ಅಂದ್ರೆ ಒಳ್ಳೆ ಚಾನ್ಸು, ಖುಷಿ ಆತಿತ್ತು. ಹುಡುಗ ದುಡ್ಡು ಕೊಡ್ತಾನಲ್ಲ, ಅದು ಯಾರಿಗೆ ಮತ್ತೆ ಕಾಲು ತೊಳ್ದಾಗ ದುಡ್ಡು ಕೊಡಲ್ಲನಾ?
ಅಯ್ಯೋ ಶಾಲಿನಿ ಅತ್ತೆ, ನೀವು ಸುಮ್ಮನಿರಿ. ಅವ್ರು ಕೂಡ ನೂರು ಇನ್ನೂರು ರೂಪಾಯಿ ಕಾಲು ತೊಳಿತಾ ನಿಂತ್ಕೋಬೇಕು.
ನೂರು ಇನ್ನೂರ ಅದೇ ನೀನು ಬಾವ ಅನ್ಕೊಂಡಿಯಾ? ಅಶ್ವಿನಿ ಗಂಡ ಎರಡು ಸಾವಿರನೋ ಮೂರು ಸಾವಿರನೋ ಕೊಡ್ತಾರೆ ನೋಡ್ತೀರ.
ಹಲೋ ಮೇಡಮ್, ನೀವು ನಮ್ಮನ್ನು ಅಂಡರ್ ಎಸ್ಟಿಮೇಟ್ ಮಾಡಿಲ್ಲ ಅಂದರೆ ತಿಂದಿದರ್ಗಲೇ ಏನೋ ಅಲ್ಲ. ಅದು ಬೇರೆ ಈಗ ನಾನ್ ವೆಜ್ ಊಟ, ಚಿಕನು ಮಟನ್ನು ಕರ್ಸ್ಕೋಬೇಕಲ್ಲ ಅದಕ್ಕೆ.
ನಿತ್ತು ನಿತ್ತಲೇ ಮುರ್ಕೊಳೋದು ಮಾತ್ರ ಇವೆರಡು. ಯಾರ್ದ ಕಣ್ಣು ಕಣ್ಣು ಸರಿ ಇಲ್ಲ. ಯಾರು ದೂರದಿಂದ ನೋಡೋರಿಗೆ ಅಯ್ಯೋ ಜೋಡಿ ಅಂದರೆ ಅಷ್ಟು ಗನಾಗದಾರೆ ಅನ್ಕೋಬೇಕು, ಮನೇಲಿ ಮುರ್ಕೊಳೋದು ನೋಡೋರಿಗೆ ಗೊತ್ತು.
ಮತ್ತು ನೋಡಮ್ಮ ಹೆಂಗೆ ಹೇಳ್ತಾಳೆ.
ತಮಾಷೆ ಅನ್ನೋದೇ ನಿನ್ನ ಜೀವನದಲ್ಲಿ ಇಲ್ಲೇ ಏನೋ ಅಲ್ಲ. ನೀನೇನಾರು ಹೇಳಿದ್ರೆ ಕಾಮಿಡಿ, ನಾವೇನಾರು ಹೇಳಿದ್ರೆ ಅದು ಸೀರಿಯಸ್ ಆಗಿ ತಗೊಂಡು ಸೀನ್ ಮಾಡಬೇಕಲ್ಲ, ಅದು ಎಲ್ಲರ ಮುಂದೆ ಇರಲಿ ಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ಏನಾಗ್ಯದ್ರ ನಿಮಗೆ? ಹಂಗಾರೆ ಸುಮ್ಮನಿರಕ್ಕಾಗಲ್ಲ ನಾ ಚರಣ. ನೀನು ಹೋತಾ ಬತ್ತಾ ಅದಕ್ಕೆ ಏನಾರು ಹೇಳ್ಕೊತ ಸುತ್ತ ಬತ್ತಿರ್ತೀಯ, ಅವಾಗ ಸುಮ್ಮನೆ ಇರ್ತದೆ. ಅದೇನಾರು ಹೇಳಿದ್ರೆ ನಿಂಗೆ ತಪ್ಪು ನೀರಕ್ಕಾಗಲ್ಲ. ಹೋದಲುದ್ದಕ್ಕೂ ನಿಮ್ಮ ಹಣೆ ಬರ ಎಲ್ಲಿ ಬಿಡ್ತೀರಾ ಬೇಕಲ್ಲ. ಹೈ.
ಹ್ಞೂ, ಹಂಗೆ ಹೇಳಿ ಅತ್ತೆ.
ಶಾಲಿನಿ ಅತ್ತೆ, ಸೀರೆ ಸಖತ್ತಾಗದೆ, ಯಾವಾಗ ತಗೊಂಡಿದ್ದ? ನಾನು ನೋಡ್ಲೇ ಇಲ್ಲ.
ಅವತ್ತು ನಾನು ನಿಮ್ಮಮ್ಮ ಭವ್ಯ ಹೋಗಿ ತಂದ್ವಲೆ, ಆಗ ತಂದಿದ್ದೆ ಸೀರೆ ಇದು. ನೀನು ನೋಡೋಕ್ಕೆ ಮೂರತ್ತು ಕಾಲೇಜಿಗೆ ಹೋಗಿರ್ತೀಯ, ನಾನೆಲ್ಲಿಂದ ತೋರಿಸ್ಲಿ ನಿಂಗೆ? ನಮ್ಮನೆ ಕಡೆಯಲ್ಲಿ ಎಲ್ಲಿ ಬತ್ತೀಯ ನೀನ? ಅಕ್ಕ ಬಂದರೆ ಮಾತ್ರ ಬರೋದು, ಮತ್ತೆ ಎಲ್ಲಿಂದ ತೋರಿಸ್ಲಿ ಪುಣ್ಯತ್ಕಿತ್ತಿ ನಾನು ನಿಂಗೆ?
ಓ, ಅವತ್ತು ತಗೊಂಡಿದ್ದ? ಹ್ಞೂ ಸರಿ, ಇನ್ ದಿನ ಬರ್ತೀನಪ್ಪ.
ಹಾಂ, ನೋಡ್ತೀನಿ, ದಿನ ಬರೋ ಚಂದ ನೋಡ್ತೀನಿ.
ಲಕ್ಷ್ಮಮ್ಮವರು, ಏನು ಮತ್ತೆ ಸಮಾಚಾರ? ಕಾಣ್ತಾನೆ ಇಲ್ಲ, ಮನೆ ಬದಿ ಬತ್ತಾನೆ ಇಲ್ಲಲ್ಲ ಮಾರೈತಿ. ಒಂದು ವಾರ ಆತೆ ಏನೋ ಒಲೆ ಹಚ್ದೆ, ಇವ್ರ ಮನೆಲ್ಲ ಟಿಕಾಣಿ ಹುರಿಯಲ್ಲ ಅಂತ. ಬೆಳಿಗ್ಗೆನೂ ಅಷ್ಟೇ, ಬೆಳಿಗ್ಗೆನೆ ಬಂದವಳು, ಬತ್ತೀನಿ ಬತ್ತೀನಿ ಅಂದವಳು, ಇನ್ನೂ ಬರಲ್ಲ, ನಾನು ಈಗ ಬರ್ತದೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತದೆ ಅಂತ ಕಾದು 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 ಕೊನೆಗೆ ನಾನೇ ಬಂದೆ. ಅದೇನು ಮಾರೈತಿ, ಮನೆ ದಾರಿ ಮರ್ತೋತ ಹೆಂಗೆ? ಒಲ್ಲೋಡ್ರಿ ಶಾಲಿನಿ ಅಕ್ಕ, ಅದ್ರ ನಾಲ್ಗೆ ಉದ್ದ ಆಗಿದ್ ನೋಡ್ರಿ. ನಾನು ಬೆಳಿಗ್ಗೆ ಹಂಗಾರೆ ಇಲ್ಲೊಂದು ಚೂರೆಲ್ಲ ಸರಿ ಮಾಡ್ಕೊಡೋಣ ಅಂತ ಬಂದೀನಿ, ಹಿಂಗೆ ಹೇಳ್ತಾ ಇದೆ ನೋಡ್ರಿ. ಒಂದು ವಾರ ಆತಂತೆ ಮನೆ ಬದಿ ಬರ್ದೆ. ಯಾರು ಹೇಳಿದ್ರೆ ಹೌದೇ ಅನ್ಬೇಕಲ್ಲ, ಏನ್ ಅಪ್ಪ ಮಗಳೇ ಎಲ್ಲ ಮಾಡಿದೆ ನಾಲನ್ನೇ?
ಹೌದೇ ಸಹಿ, ಯಾರು ಗೊತ್ತಿಲ್ದಾರೆ ಎದುರಿಗೆ ಹೇಳಿದ್ರೆ ಹೌದೇ ಹೌದು ಅಂತ ನಂಬ್ತಾರೆ. ಮಾಮಂತಾರ್ದು ಮಂಗ ಮಕ್ಕಳು ಅಂತ, ಒಂದಕ್ಕಿಂತ ಒಂದು ಆತಾತ ಅಲ್ಲ ನೀವು ಅಂತ. ಹೈ
ಶಾಲಿನಿ ಅತ್ತೆ, ನೀವು ಈಗ ನಮ್ಮಮ್ಮನ ಜೊತೆನೇ ಓಡಾಡಿ ಓಡಾಡಿ ನಮ್ಮ ಅಮ್ಮನ ಹಂಗೆ ಬೈಯೋದು ಟ್ರೈನಿಂಗ್ ಕಲ್ತೀರಾ. ಇನ್ನೂ ಜಾಸ್ತಿ ಸೇರ್ಬೇಡಿ ಮಾರ್ರ ನಮ್ಮ ಅಮ್ಮನ ಜೊತೆ, ಇನ್ನೂ ಬೈಯೋದು ಹೇಳ್ಕೊಡ್ತದೆ. ಅಲ್ಲೇ ಬೆಳ್ಳೆ ಎಲ್ಲ ಸರಿ ಆತಾನೆ ಎದುರುಗುಂಡ್ಕೊಳಕ್ಕೆ? ಆರತಿ ತಟ್ಟೆ ಎಲ್ಲ ಸರಿ ಮಾಡಿ ಇಟ್ಕೊಂಡಿಯಾ?
ಹ್ಞೂನೇ ಅಮ್ಮ, ಎಲ್ಲ ಸರಿ ಮಾಡಿ ಇಟ್ಕೊಂಡಿನಿ. ದೀಪ ಒಂದು ಹಚ್ಲ, ಅವ್ರಿಲ್ಲಿ ಕಾರಿಂದ ಇಳಿಯಾಕು ದೀಪ ಹಚ್ಕೋತೀನಿ.
ಹ್ಞೂ ಸರಿ. ನಕ್ಷತ್ರ ಒಬ್ಳು ಮಿಸ್ಸಿಂಗ್ ಕಣೆ ಅಕ್ಕ, ಪಾಪ ಅವಳಿಗಂತೂ ಪಾಪ ಮನ್ಸಿಲ್ಲೇ ಅದೇ. ಇವತ್ತು ಮೆಸೇಜ್ ಮಾಡ್ತಿದ್ಲಾ, ಅದೇ ಅಂತಿದ್ಲು, ನಂಗಂತೂ ಬೇಜಾರಾತ ಅದೇ ಅಂತಿದ್ಲು.
ಹ್ಞೂ ಪಾಪ. ವಿಭಾ, ವಿಧಾತ್ರಿ, ಹೋಗ್ರೆ ಕಾಲು ತೊಳಿಯೋಕೆಲ್ಲ ಮುಂದೋಗಿ ನಿಂತ್ಕೊಳ್ರೆ. ಎಂತ ನೀವೆಲ್ಲ ಮನೆ ಮಕ್ಕಳಲ್ಲನ್ರೆ, ಹಿಂದಿಂದ ನಿಂತೀರಾ? ಮುಂದೆ ಅವೆಲ್ಲ ಸಾಲ್ಗಟ್ ನಿಂತಾಗ್ಯದೆ, ಒಂದಲ್ಲ ಬಂದಲ್ಲ, ರಕ್ತ ಸಂಬಂಧ ಅಲ್ಲ, ಒಟ್ರಾಸಿ ಎಲ್ಲದಕ್ಕೂ ಅವೇ ಮುಂದೆ ಹೋಗೋದು. ನೀವು ಹಿಂಗೆ ಹಿಂದಿದ್ದು ಇದ್ದು ಇದ್ದು ಅವು ಹಿಂದಾಡ್ತವೆ. ಹೋಗ್ರೆ ತೊಳಿರೆ ಕಾಲೆಲ್ಲ, ನೀವೆಲ್ಲ ಸಂಬಂಧಿಕರು, ಹೋಗ್ರೆ ತಂದಿಕ್ಲು ನೀವು.
ಅಕ್ಕ ಅಲ್ಲಿ ನೋಡೆ, ಅಲ್ಲಿ ಆ ಹಿಂಗೆ ಹೇಳೋದು ನೋಡೆ.
ಹೂನೆ ಪುಟ್ಟಕ್ಕ.
ಶಾಲಿನಿ ಅಕ್ಕ ನೋಡ್ರಿ, ಅವ್ರು ಹೇಳೋದು ನೋಡ್ರಿ. ಪುಟ್ಟಕ್ಕ ಬೇಡ ಮಗ್ನೆ, ಅಲ್ಲೇ ಕಾಲು ತೊಳಿ ಚೊಂಗೆ ಅಲ್ಲೇ ಅದೆಯಲ್ಲ, ಅಲ್ಲೇ ಇರಲಿ, ಯಾರ್ಯಾರು ತೊಳಿಲಿ, ಬಾ ಮಗ್ನೆ ಇತ್ಲಾಗ ಬಾ. ಹ್ಞೂ ಅಮ್ಮ, ನಂಗೂ ಏನೋ ಕಾಲು ತೊಳಿಯಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾವ ವಿಭಾ ಅಥವಾ ವಿಧಾತ್ರಿ ಯಾರು ಬೇಕಾದ್ರೂ ಬಂದು ಕಾಲು ತೊಳಿಬೋದು.
ಪುಟ್ಟಕ್ಕ, ಹಾಗೆಲ್ಲ ಮಾತಾಡಬಾರ್ದು, ಸುಮ್ಮನಿರ.
ಬಾಬಾ, ಅವೇ ತಾನೇ ಶುರು ಮಾಡಿದ್ದ? ಯಾರು ಏನು ಬೇಕಾದ್ರೆ ಮಾತಾಡಲಿ, ನಮ್ಮ ಸ್ಟ್ಯಾಂಡರ್ಡಲ್ಲಿ ನಾವಿರ್ಬೇಕು. ಸುಮ್ಮನೆ ಇದ್ಬಿಡು ನೀನು. ಲಕ್ಷ್ಮಕ್ಕ, ನೀವು ಸುಮ್ಮನಿರ್ರಿ. ಅವಳೆ ಅವಳೆ ಹೇಳ್ತಾಳೆ ಅಂತ ನೀವು ಪುಟಕ್ಕ ಕಾಲು ತೊಳೆಯೋದು ಬೇಡ ಅಂದಿದ್ದ. ಪುಟಕ್ಕ ತೊಳೆಯ ನೀನ. ಪದ್ಮ ಹೇಳಿದ ಪುಟಕ್ಕಗೆ ಪುಟಕ್ಕ ತೊಳಿಲಿ. ಪದ್ಮನೆ ಬಂದು ಬೇಡ ಅಂದರೆ ಬೇಡ ಅಷ್ಟೆ. ಈಗೊಂದು ಬಂದು ಅಂತ ಬಂದವೆ. ಹಾಂ, ಫೋಟೋ ಎಲ್ಲಿರ್ತದೆ, ವೀಡಿಯೋ ಎಲ್ಲಿರ್ತದೆ, ಅಲ್ಲಿ ಮುಂದಕ್ಕೆ ಮಿಟಕ್ಸ್ಕೊ ಬಂದುಬಿಡ್ತವೆ. ಅವತ್ತೆಲ್ಲ ಎಲ್ಲಿ ಹೋಗಿದ್ವಂತೆ? ಓ ಅತ್ತಿಯಮ್ಮ ಬಂದ್ರನ್ರಿ? ಅಲ್ರಿ, ವಿವ ವಿಧಾತ್ರಿ ಎಲ್ಲ ಅದಾರೆ, ಇದ್ದಂತಾನೆ ಊರು ಮನೆ ಹೆಣ್ಮಕ್ಳೆಲ್ಲ ಅಂತ ಮುಂದೆ ಬಂದು ನಿಂತ್ಕೊಳದ್ರೆ ಆರ್ತಿ ಬೆಳಗಕ್ಕೂ ಅವ್ರೆ, ಎದುರುಗುಣಕ್ಕೂ ಅವ್ರೆ, ಕಾಲು ತೊಳಿಯಕ್ಕೂ ಅವ್ರೆ ಅನ್ನನ್ರಿ. ನಾವೆಲ್ಲ ಹಂಗಾರೆ ನೆಂಟ್ರಿಷ್ಟೇ ಅಂತ ಸುಮ್ಮನೆ ಉಣ್ಣಕ್ಕೆ ಬಂದಿದ್ದ? ಓ ಲಕ್ಷ್ಮಕ್ಕ, ಸಾಲಿನಿ ಅಕ್ಕ, ಅಶ್ವಿನಿ ಅವ್ರು ಬಂದ್ರಂತೆ, ಒಂಚೂರು ಸರಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಇಲ್ಲೇ ಒಂದು ಹದಿನೈದು ನಿಮಿಷ ಅಂತ ಈಗ ಭವ್ಯ ಅದೇ ಫೋನ್ ಮಾಡಿತ್ತು, ಎಲ್ಲ ಒಂಚೂರು ಸರಿ ಮಾಡ್ಕೊಳಕ್ಕೆ ಹೇಳಿ ಬಂದ್ವಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತ. ಒಂಚೂರು ಎಲ್ಲ ಸರಿ ಮಾಡ್ಕೊಳ್ಳಿ ಬೆಲೆ. ಏ ಪುಟಕ್ಕ, ಎಲ್ಲ ಒಂಚೂರು ಬೇಗ ಬೇಗ ಪಟ್ಟ. ಎಂತದ್ರೆ ಊರು ಮನೆಯವರೇ ಆಗೋದಲ್ಲನ್ರಿ ನಮಗೆ. ನೆಂಟ್ರಿಷ್ಟ್ರನ್ನೆಲ್ಲ ಮೊನ್ನೆನೆ ನೋಡಿದ್ನಲ್ಲ ನಾನು. ಓ ಎಷ್ಟು ಬಂದು ಮಾಡಿ ಅಂತ ಮಾಡಿದ್ರು ಅಂತ. ತೆಗೀರಿ ಅತ್ಲಾಗೆ, ಎಲ್ಲ ಬರ್ತಾರಂತೆ, ಒಂಚೂರು ಎದುರುಗುಣಕ್ಕೆ ಹೋಗ್ಬೇಕು, ನಾ ಹೋಗ್ಬತ್ತೀನಿ.